Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನಲವತ್ತೈದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಚ್ ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಸುಮದರಾಜನ ತಪೋಭಂಗವನ್ನು ಮಾಡುವುದಕ್ಕಾಗಿ ಕಾಮನನ್ನು ಕರೆಸಿಕೊಂಡಂಥ ಇಂದ್ರ ಆತನ ಸಾಮರ್ಥ್ಯದ ಬಗೆಗೆ ವಿವರವನ್ನು ಕೇಳ್ತಾ ಕೇಳ್ತಾ ಇದ್ದಾನೆ. ತನ್ನ ಸಾಮರ್ಥ್ಯವನ್ನು ವಿವರಿಸ್ತಾ ವಿವರಿಸುತ್ತಾ ಮದನ ಮುಂದುವರಿದು ಹೇಳ್ತಾ ಇದ್ದಾನೆ ಇಂದ್ರನೊಡನೆ, ಸುತ್ತೇಂ.
ಸುತ್ತೇ ಎನ್ನೊಂದು ಗೈಮೆಯಿನ್ ಆಗಾವಿಲ ಜೋಗಿಯ ನೆರ್ದೆಯನ್ ಉಗಿ ಬಗಿ ಮಾಡಿ ಬಗೆಯಂ ಕದಡಿ ತೋರಿದ ಗಾರಿಗೆ ಗಂಪಿಗೆ ಬೆನ್ನನೆ ಬರ್ಪ ಕುನ್ನಿಯಂತಿರೆ ನಿನ್ನಾರಂಬೆಯರ ಬೆಂಗೊಂಡು ಬರ್ಪಂತು ಮಾಡದಿರೆ ಬಿಂಕದ ಬೀರನೇ ಸಂತಮಿರೆಂದು ಪೂಂದು ಕಾಮಂ ಪ್ರಕಾಮಂ ತನ್ನ ಪುಸಿವಡೆ ವೆರಸು ತಪೋವನದ ತಣ್ಗೈತರು ತುಮಿರ್ದಂ ಆತಂಗೆ ಬೆನ್ನೊಳೆ ಊರ್ವಶಿರಂಬೆ ಮೇನಕೆ ತಿಲೋತ್ತಮೆ ಮಂಜುಘೋಷಿ ಘೃತಾಚಿ ಮುಂತಪ್ಪ ಅಚ್ಚರಸಿಯರ ಪೆಣ್ಪಡೆ ನಡೆತಂದುದು.
ದೇವೇಂದ್ರ, ಹೆಚ್ಚು ಹೇಳುವುದೇಕೆ? ನನ್ನ ಒಂದೇ ಒಂದು ಬಾಣ ಪ್ರಯೋಗದಿಂದ ಆ ಗಾವಿಲನಾದಂಥ ಜೋಗಿಯ ಎದೆಯನ್ನು ಉಗಿಬಗಿ ಮಾಡಿ ಸೀಳಿ ಹಾಕಿ ಆತನ ಮನಸ್ಸನ್ನು ಸಂಪೂರ್ಣವಾಗಿ ಕದಡಿ ಹಾಕಿಸಿಬಿಟ್ಟು ನಾನು ಪರಿಣಾಮವನ್ನುಂಟು ಮಾಡುತ್ತೇನೆ. ಯಾವ ಪರಿಣಾಮವನ್ನುಂಟು ಮಾಡುತ್ತೇನೆ ಅಂದರೆ, ಅಪ್ಸರ ಸ್ತ್ರೀಯರ ಸೈನ್ಯವಿದೆಯಲ್ಲ, ರಂಭೆಯೇ ಮೊದಲಾದವರು, ಅವರ ಹಿಂದೆಯೇ ಆತ ಓಡಿಕೊಂಡು ಬರುವ ಹಾಗೆ ನಾನು ಮಾಡ್ತೇನೆ ಎಂಬುದಾಗಿ ಹೇಳ್ತಾನೆ. ಹೇಗೆ ಎಂಬುದಕ್ಕೆ ಮುದ್ದಣ ಅಲ್ಲಿ ಒಂದು ಒಳ್ಳೆಯ ಉದಾಹರಣೆಯನ್ನು ಕೊಡ್ತಾ ಇದ್ದಾನೆ. ಗಾರಿಗೆ ಗಂಪಿಗೆ ಬೆನ್ನನೆ ಬರ್ಪ ಕುನ್ನಿ ಅಂತಿರೇ, ಅಂದರೆ ಗಾರಿಗೆ ಎಂಬಂಥ ಒಳ್ಳೆಯ ಪರಿಮಳಯುಕ್ತವಾದಂಥ ಕರಿದ ತಿಂಡಿ, ಆ ಕರಿದ ತಿಂಡಿಯ ಪರಿಮಳಕ್ಕೆ ಅದರ ಹಿಂದೆಯೇ ಓಡಿಕೊಂಡು ಓಡಿಕೊಂಡು ಬರ್ತಾ ಇರುವಂಥ ನಾಯಿಯ ಹಾಗೆ ನಿನ್ನ ಆ ರಂಭೆ ಮೊದಲಾದವರ ಹಿಂದೆಯೇ ಈ ಬಡ ತಪಸ್ವಿ ಬರುವ ಹಾಗೆ ನಾನು ಮಾಡ್ತೇನೆ. ನಾನು ಒಂದು ವೇಳೆ ಹಾಗೆ ಮಾಡದೇ ಇದ್ದರೆ ನಾನು ಬಿಂಕದ ಬೀರ ಹೇಗಾಗ್ತೇನೆ? ನನ್ನ ಸಾಮರ್ಥ್ಯವನ್ನು ನಿನಗೆ ತೋರಿಸ್ತೇನೆ, ನೀನು ಸುಮ್ಮನಿರು ಎಂಬುದಾಗಿ ಪ್ರತಿಜ್ಞೆ ಮಾಡ್ತಾನಂತೆ. ಹಾಗೆ ಪ್ರತಿಜ್ಞೆ ಮಾಡಿ ಆ ಕಾಮ ಮನ್ಮಥ ತನ್ನ ಮಾಯಾ ಸೈನ್ಯವನ್ನು ಕೂಡಿಕೊಂಡು ತಪೋವನದ ಕಡೆಗೆ ಬರ್ತಾ ಬರ್ತಾ ಇದ್ದಂತೆ. ಆತನ ಜೊತೆಗೆ ದೇವಲೋಕದ ಅಪ್ಸರಸ್ತ್ರೀಯರಾದಂಥ ಊರ್ವಶಿ, ರಂಭೆ, ಮೇನಕೆ, ತಿಲೋತ್ತಮೆ, ಮಂಜುಘೋಷಿ, ಘೃತಾಚಿ ಮೊದಲಾದಂಥ ಸ್ತ್ರೀಯರು ನಡೆದುಕೊಂಡು ಬಂದರು ಎಂಬುದಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ
ಅನ್ನೆಗಂ ಆತನಚ್ಚು ಮೆಚ್ಚಿನ ಚೆನ್ನಿಗ ಗೆಳೆಯಂ ಪಗೆಯೊಳೆತ್ತಿವರ್ಪೊಂದು ಅಸುಗೆಯಂ ಮರಿದುಂಬಿಗಳೆಂಬೋಲೆ ಕಾರರ ಬಗೆಯೊಳ್ ಅರಿತು ಸಂತ ಸಮ ಕುಂದಲೆಯಾಗೆ ಪಡೆವೆರಸು ನಡೆತರ್ಪ ಬಿತ್ತೆಗನುಂ ಒಕ್ಕೆವಕೆಂದು ಬಸಂತಂ ಮಡಲ್ತುಂ ದಾಂಗುಡೀಡು ಬೆಳೆವಳ್ಳಿಯೇ ಬಳ್ಳಿದೋರಣಮಾಗೆ ಪಚ್ಚನೆ ಬೆಳೆದ ಬಾಳೆಲೆಯ ಪೊಸಕಾವಣಮಾಗೆ ಕಮ್ಮಲರ್ಜೊಂಪಮೆ ಜಲ್ಲರಿಯಾಗೆ ಪಣ್ತು ತೊಂಗುವ ಪಣ್ ಫಲಾವಳಿಯಾಗೆ ಸಮೆದೊಂದೋಲಗದ ಸಾಲೆಯುಳ್ ಸುರಿವ ಜೇಂಬನಿಯ ಸಾರಣೆಗೈದು ಉದಿರುವ ಚಂಬೊಗರ ಅಲರ್ವುಡಿಯ ಬಣ್ಣವಲ್ಲಿಗಳಂ ಬರೆದು ಅಸುಗೆಯ ಮಾಮರನ ಚಂದಳಿರ ಗದ್ದುಗೆಯ ನೇರ್ಪಡಿಸಿಯುಂ ಬಿರ್ದುವರ್ಪ ಪೊಳ್ತಂ ಪಾರುತುಂ ಇರಲೊಡಂ.
ಅಷ್ಟರಲ್ಲಿ ಆ ತನ್ನ ಅಚ್ಚುಮೆಚ್ಚಿನ ಸುಂದರ ಮಿತ್ರನಾದವನು ಶತ್ರುವಿನ ಮೇಲೆ ದಂಡೆತ್ತಿ ಬರುವಂಥ ಒಂದು ಸಂತೋಷ ಸಮಾಚಾರವನ್ನು ಮರಿ ತುಂಬಿಗಳೆಂಬ ಪತ್ರವಾಹಕರ ರೀತಿಯಿಂದ ತಿಳಿದು ಸಂತೋಷ ಹೆಚ್ಚಿ ಸೈನ್ಯದೊಂದಿಗೆ ಬರ್ತಾ ಇರುವಂಥ ಆ ಮನ್ಮಥನ ಸ್ವಾಗತಕ್ಕೆ ವಸಂತ ವಿಶೇಷವಾದಂಥ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾನಂತೆ. ವಸಂತ ಕಾಮನ ಸ್ವಾಗತಕ್ಕೆ ಯಾವ ಯಾವ ರೀತಿಯ ಏರ್ಪಾಡುಗಳನ್ನು ಮಾಡಿದ ಎಂಬ ಒಂದು ವರ್ಣನೆ ಇಲ್ಲಿದೆ. ಹಬ್ಬಿ ಚಿಗುರು ಬಿಡುವ ಎಳೆಯ ಬಳ್ಳಿಯೇ ಬಳ್ಳಿ ತೋರಣ, ಹಸುರಾಗಿ ಬೆಳೆದ ಬಾಳೆ ಎಲೆಯ ಹೊಸ ಚಪ್ಪರ, ಪರಿಮಳದ ಹೂಗಳ ಗೊಂಚಲೇ ನೇತಾಡುತ್ತಾ ಇರುವಂಥ ಕುಚ್ಚುಗಳು, ಪಕ್ವವಾಗಿ ಹಣ್ಣಾಗಿ ಕೆಳಮೊಗನಾಗಿ ತೂಗುತ್ತಾ ಇರುವಂಥ ಹಣ್ಣುಗಳೇ ಫಲಾವಳಿ, ಹೀಗೆ ರಚಿಸಿದಂಥ ಒಂದು ವಿಶೇಷವಾದಂಥ ಸಭಾಮಂಟಪ. ಆ ಸಭಾಮಂದಿರದಲ್ಲಿ ಸುರಿತಾ ಇರುವಂಥ ಜೇನ ಹನಿಯಿಂದಲೇ ಸಾರಣೆಯನ್ನು ಮಾಡಿಸಿದ್ದಾನಂತೆ. ಉದುರ್ತಾ ಇರುವಂಥ ಕೆಂಬಣ್ಣದ ಹೂವುಗಳು, ಆ ಹೂವಿನ ಹುಡಿಗಳು, ಇವುಗಳು ಬಣ್ಣವಲ್ಲಿಯನ್ನು ಬರೆದಿವೆ ಅಂತೆ. ರಂಗವಲ್ಲಿಯನ್ನು ಬಣ್ಣವಲ್ಲಿ ಎಂಬ ರೀತಿಯಲ್ಲಿ ಮುದ್ದಣ ಇಲ್ಲಿ ನಿರೂಪಣೆ ಮಾಡಿದ್ದಾನೆ. ಬಣ್ಣದ ಬಣ್ಣವಲ್ಲಿಗಳನ್ನು ಬರೆದು ಆಮೇಲೆ ಅಶೋಕದ ಮಾವಿನ ಮರದ ಕೆಂಪಾದಂಥ ಚಿಗುರಿನ ಆಸನಗಳನ್ನು ಏರ್ಪಾಡು ಮಾಡಿದ್ದಾನಂತೆ. ಮಾವಿನ ಎಳೆಯ ಚಿಗುರುಗಳು ಬಹಳ ಮೆತ್ತಗಿರುವಂಥವು, ಮೃದುವಾಗಿರುವಂಥವು. ಹಾಗೆ ಅಶೋಕದ ಎಳೆಯ ಚಿಗುರುಗಳು ಹಾಗೆ ಹಾಸುವುದಕ್ಕೆ ಯೋಗ್ಯವಾದಂಥವು. ಎಷ್ಟೋ ಎಲೆಗಳು ಬಹಳ ಚಿಕ್ಕವಾಗಿರುವುದರಿಂದ ಆ ಚಿಗುರುಗಳು ಇನ್ನಷ್ಟು ಚಿಕ್ಕವಾಗಿರ್ತವೆ. ಆದರೆ ಮಾವಿನ ಎಲೆ ಬಹಳ ಸಣ್ಣದೇನಲ್ಲ. ಅಶೋಕದ ಎಲೆಗಳು ದೀರ್ಘವಾದಂಥವು. ಅಶೋಕದ ಚಿಗುರನ್ನು ನೋಡಿದಂಥವರಿಗೆ ಗೊತ್ತಿರಬಹುದು, ಆ ಚಿಗುರು ಒಂದು ಗೊಂಚಲಿನ ರೂಪದಲ್ಲಿರ್ತದೆ. ಆ ಚಿಗುರುಗಳು ಬಹಳ ಎಳತಾಗಿರ್ತವೆ, ಕೆಂಪಾಗಿರ್ತವೆ. ಆ ಚಿಗುರುಗಳನ್ನೆಲ್ಲ ಹಾಸಿದ್ದಾನಂತೆ. ಹೀಗೆ ಚಿಗುರಿನ ಆಸನವನ್ನು ಏರ್ಪಡಿಸಿ ಅತಿಥಿಯಾಗಿ ಬರ್ತಾ ಇರುವಂಥ ಕಾಮ ಎಷ್ಟು ಹೊತ್ತಿಗೆ ಬರ್ತಾ ಇದ್ದಾನೆ ಎಂಬುದಾಗಿ ಕಾಯ್ತಾ ಕಾಯ್ತಾ ಇದ್ದಾನಂತೆ. ಪಾರ್ ಪಾರುವುದು ಅಂದರೆ ನಿರೀಕ್ಷಿಸುವುದು ಅಂತ ಅರ್ಥ. ಹೀಗೆ ಅತಿಥಿಯ ಪೊಳ್ತಂ ಪಾರುತಂ ಇರಲೊಡಂ, ಆತ ನಿರೀಕ್ಷಿಸ್ತಾ ಇರುವಾಗ ಏನಾಯಿತೆಂಬುದನ್ನು ಹೇಳ್ತಾ ಇದ್ದಾನೆ.
ತನ್ನಾಗಮನಮಂ ನೆರೆ ತಿಳಿಪಲ್ಕೆಂದು ಪೂಗಣೆಯ ನಟ್ಟಿದ ದಕ್ಷಿಣಾನಿಲಂ ಮುಂತೆ ಬಂದು, ಪೂಗಣೆಯ ನಟ್ಟಿದ ದಕ್ಷಿಣಾನಿಲಂ ಮುಂತೆ ಬಂದು ಸೊಗದ ಸುಗ್ಗಿವೆಸರೋಲಗ ಸಾಲೆಯ ಬಾಗಿಲ್ವಾಡದೊಳೆ ನಿಂದಿರ್ಪ ಬಸಂತನಂ ಕಂಡೆರಗಿ. ಬಾಗಿಲ್ವಾಡದೊಳೆ ನಿಂದಿರ್ಪ ಬಸಂತನಂ ಕಂಡೆರಗಿ ತಮ್ಮಾಣ್ಮನಟ್ಟಿದ ಪಾವುಡವನೊಪ್ಪಿಸಿ, ತಮ್ಮಾಣ್ಮನಟ್ಟಿದ ಪಾವುಡಮನೊಪ್ಪಿಸಿ ಜೀಯ ಈ ನೆಲೆಯೊಳರುವಂ ಪಗೆ ಜೋಗಿ ಬೈತಿರ್ಕುಂಗಡ. ಜಿಯ ಈ ನೆಲೆಯೊಳರುವಂ ಪಗೆ ಜೋಗಿ ಬೈತಿರ್ಕುಂಗಡ ಆತನಂ ಬಾಳ್ದಲೆ ಬಿಡಿದೊಯ್ವಡಿಗಳೆಮ್ಮ ಕಾವರಾಯಂ ದಂಡೆತ್ತಿ ಬರ್ಕುಂ. ಆತನಂ ಬಾಳ್ದಲೆ ಬಿಡಿದು ವೈವಡಿಗಳೆಮ್ಮ ಕಾವರಾಯಂ ದಂಡೆತ್ತಿ ಬರ್ಕುಂ. ಅಂತದರಿನ್ ಈ ಒಸಗೆಯಂ ನಿಮ್ಮೊಳಾಡುವುದೆಂದೆನ್ನಂ ಕಳುಪಿದನ್, ಈ ಒಸಗೆಯಂ ನಿಮ್ಮೊಳಾಡುವುದೆಂದೆನ್ನಂ ಕಳುಪಿದನೆಂದು ಅರಿಕೆಗೈದಂ.
ವಸಂತ ಮೊದಲೇ ಮರಿದುಂಬಿಗಳಿಂದ ಕಾಮನ ಆಗಮನವನ್ನು ತಿಳಿದು ಅದಕ್ಕೆ ಸಿದ್ಧತೆಯನ್ನು ಮಾಡಿದ್ದಾನೆ, ಸ್ವಾಗತಕ್ಕೆ ಸಿದ್ಧತೆಯನ್ನು ಮಾಡಿದ್ದಾನೆ, ಸಮಯವನ್ನು ಕಾಯ್ತಾ ಇದ್ದಾನೆ. ಆ ಹೊತ್ತಿಗೆ ಸರಿಯಾಗಿ ಮನ್ಮಥ ತೆಂಗಾಳಿ ಎಂಬಂಥ ದೂತನನ್ನು ವಸಂತನ ಕಡೆಗೆ ಕಳುಹಿಸಿಕೊಟ್ಟಿದ್ದಾನಂತೆ.
ತನ್ನ ಆಗಮನವನ್ನು ನೀನು ಮುಂಚಿತವಾಗಿ ತಿಳಿಸಬೇಕು ಎಂಬುದಾಗಿ. ಆ ಪೂಗಣೆಯನಾದಂಥ ಮನ್ಮಥ ಅಟ್ಟಿದಂಥ ದಕ್ಷಿಣಾನಿಲ ಅಥವಾ ತೆಂಗಾಳಿ ಮುಂದೆ ಮುಂದೆ ಬಂದು ಈ ಸಭಾಭವನದ ಪ್ರವೇಶವನ್ನು ಮಾಡುವುದಕ್ಕೆ ಸಿದ್ಧನಾಗಿದ್ದಾನೆ. ಈ ವಿಶೇಷವಾದಂಥ ಸಭಾಭವನಕ್ಕೆ ಸೊಗದ ಸುಗ್ಗಿ ಎಂಬಂಥ ಹೆಸರನ್ನೂ ಇಲ್ಲಿ ನೀಡಲಾಗಿದೆ. ಆ ಸೊಗದ ಸುಗ್ಗಿ ಎಂಬ ಹೆಸರಿನ ಓಲಗಸಾಲೆಯ ಬಾಗಿಲಿನ ಪ್ರದೇಶದಲ್ಲಿಯೇ ವಸಂತ ಕಾದುಕೊಂಡು ನಿಂತಿದ್ದಾನಂತೆ. ಈಗ ತನ್ನ ಮಿತ್ರನಾದಂತಹ ಮನ್ಮಥ ಬರ್ತಾನೆ ಬರ್ತಾನೆ ಎಂಬುದಾಗಿ. ಹಾಗೆ ನಿಂದಂಥ ವಸಂತನನ್ನು ಕಂಡು ಈ ತೆಂಗಾಳಿ ಆತನಿಗೆ ನಮಸ್ಕರಿಸ್ತಾನಂತೆ. ನಮಸ್ಕರಿಸಿ ತನ್ನ ಒಡೆಯ ಕಳುಹಿಸಿಕೊಟ್ಟಂಥ ಎಲ್ಲ ಉಡುಗೊರೆಗಳನ್ನು, ಪಾವುಡಗಳನ್ನು, ಬಟ್ಟೆಗಳನ್ನು, ಶಾಲುಗಳನ್ನು ಎಲ್ಲ ಆತನಿಗೆ ಹೊದೆಸ್ತಾನಂತೆ. ತೆಂಗಾಳಿ ಶಾಲನ್ನು ಹೊದೆಸಿತು ಅಂದರೆ ಅರ್ಥ ಗಾಳಿ ಇಡೀ ಮೈಯನ್ನು ಮುಚ್ಚುವ ಹಾಗೆ ಬೀಸಿತು, ತೀಡಿತು ಎಂಬುದಾಗಿ. ಹಾಗೆ ಪಾವುಡಮಂ ಒಪ್ಪಿಸಿ ಜಿಯಾ ಹೇಳ್ತಾನಂತೆ ಈ ದಕ್ಷಿಣಾನಿಲ, ಈ ನೆಲೆಯಲ್ಲಿ ಈ ಸ್ಥಳದಲ್ಲಿ ಒಬ್ಬ ಪಗೆಜೋಗಿ ಅಡಗಿ ಕುಳಿತಿದ್ದಾನೆ. ಪಗೆಜೋಗಿ ನಮಗೆ ಹಗೆಯಾದಂಥ ಒಬ್ಬ ಯೋಗಿ, ಯೋಗ ಸಾಧಕ, ಆತ ಅಡಗಿ ಕುಳಿತಿದ್ದಾನಂತೆ. ಆತನನ್ನು ಜೀವಂತವಾಗಿ ಹಿಡಿಯುವ ಒಂದು ಉದ್ದೇಶ ನಮಗೆ ಇದೆ. ಆತನನ್ನು ಬಾಳ್ದಲೆ ಹಿಡಿದು, ಇಲ್ಲಿ ಮುದ್ದಣ ಮಾಡಿದಂಥ ಪ್ರಯೋಗ ಬಾಳ್ದಲೆ, ಬಾಳುತ್ತಾ ಇರುವಂಥ ತಲೆ ಅಂದರೆ ಜೀವಂತ ಅಂತ ಅರ್ಥ. ಜೀವಂತವಾಗಿ ಸೆರೆ ಹಿಡಿಯುವುದು, ಆತನನ್ನು ನಾಶ ಮಾಡೋದು ಇಲ್ಲಿ ಉದ್ದೇಶ ಅಲ್ಲ, ಜೀವಂತವಾಗಿ ಸೆರೆ ಹಿಡಿಯಬೇಕು. ಬಾಳ್ದಲೆ ಹಿಡಿದು ಒಯ್ಯುವಡೆ ತೆಗೆದುಕೊಂಡು ಹೋಗಲಿಕ್ಕಾಗಿ ನಮ್ಮ ಕಾವರಾಯ ಕಾಮರಾಯ ಮನ್ಮಥ ದಂಡೆತ್ತಿ ಬರ್ತಾ ಇದ್ದಾನೆ. ಆದ್ದರಿಂದ ಅದನ್ನು ಪೂರ್ವಭಾವಿಯಾಗಿ ವಸಂತರಾಜನಾದಂಥ ನಿನಗೆ ತಿಳಿಸಬೇಕು ಎಂಬುದಾಗಿ ಹೇಳಿದ್ದಾನೆ. ನಿಮ್ಮೊಳು ಆಡುವುದು, ನಿಮ್ಮಲ್ಲಿ ಹೇಳಬೇಕು ಎಂಬುದಾಗಿ ನನ್ನನ್ನು ಕಳಿಸಿದ್ದಾನೆ. ಆ ಪ್ರಕಾರ ಈ ವಾರ್ತೆಯನ್ನು ನೀವು ಸ್ವೀಕರಿಸಬೇಕು, ಕಾಮರಾಯರನ್ನು ಸ್ವಾಗತಿಸುವುದಕ್ಕೆ ಸಿದ್ಧರಾಗಬೇಕು ಎಂಬುದಾಗಿ ಈ ತೆಂಗಾಳಿ ಸೂಚನೆಯನ್ನು ಕೊಡ್ತಾ ಇದೆಯಂತೆ. ಆ ಮಾತಿಗೆ
ಆ ನುಡಿಗೆ ಬಸಂತಂ ಸಂತಸದೊಂದು ಕೌವರೆಯೊಳ್, ಆ ನುಡಿಗೆ ಬಸಂತಂ ಸಂತಸದೊಂದು ಕೌವರೆಯೊಳ್ ಬಂದನೆ ಲೇಸು ಲೇಸು ಅಂತೆಂದೇ ಏ ಪೊಳ್ತುಂ ಪಾರ್ದು ನಿಂದಿರ್ದೆಂ. ನಿಮ್ಮಾಳ್ದಂಗೆ ಮೇಲಕ್ಕೆ, ನಿಮ್ಮಾಳ್ದಂಗೆ ಮೇಲಕ್ಕೆ ಎಂದು ಬಣ್ಣನೆಯ ಎರಳ್ನುಡಿಯಿಮ್ಮನ್ನಿಸಿ ದೂದು ಒಂದಾಗಾಳಿಗೆ ಪಡಿಬೀಡಾರಮಂ ಕುಡಿಸಿದ ನಿತರೊಳೆ ಮುಂದೆಸೆಯ ಪಡಿಯೊಳ್ ಮುಂದೆಸೆಯ ಪಡಿಯೊಳ್ ಇದೇ ಬರ್ಪಂ ಎಂಬೊಂದುಳಿ ಕೇಳಿಸಲೊಡಂ, ಇದೇ ಬರ್ಪಂ ಎಂಬೊಂದುಳಿ ಕೇಳಿಸಲೊಡಂ. ಸಸಂಭ್ರಮ ಲತಾವನಿತೆಯರ್ ಪೂವಲಿಗೆದರೆ ಬಲ್ವಕ್ಕಿಗಳ ತೋರದನಿಯೊಸಗೆ ಅರೆಯತ್ತಮ್ಮೊಳಗೆ ಮಯೂರಿಗಳ ಲಾಸ್ಯಂ ಒಂದೆಳ್ಗೆವೆತ್ತಿರೆ. ಬಲ್ವಕ್ಕಿಗಳ ತೋರದನಿಯೊಸಗೆ ವರೆಯತ್ತಮ್ಮೊಳಗೆ ಮಯೂರಿಗಳ ಲಾಸ್ಯಮೊಂದೆಳ್ಗೆವೆತ್ತಿರೆ. ಮಾಧವಂ ತನ್ನ ಗಿಳಿಗಳ ಮರಿಗೋಗಿಲೆಗಳ ಪಸಾಯ್ತರಿಂ ಕೂಡಿ, ಮಾಧವಂ ತನ್ನ ಗಿಳಿಗಳ ಮರಿಗೋಗಿಲೆಗಳ ಪಸಾಯ್ತರಿಂ ಕೂಡಿ ಭೋಂಕ ನೆಳ್ದು ಇದಿರ್ವಂದು ಗಾಡಿಯಿಂ ಬರ್ಪ ಚನ್ನ ಪೊಂಗನಂ ಕೈಗೊಟ್ಟು ಕೂಡಿ ಒಂದೋಲಗದ ಸಾಲೆಯಂ ಪುಗಿಸಿ ಎಳೆದಳಿರ ನಲ್ವಾಸಿನೊಳ್ ಕುಳ್ಳಿರಿಸಿ ತಾನುಂ ಒತ್ತಿನೊಳ್ ಮಂಡಿಸಿ ಸೊಗಂಗೇಳ್ದು ಕಿರಿದಾನುಂ ಪೊಳ್ತುಪಚರಿಸುತ್ತಿರ್ದುಂ. ತಾನುಂ ಒತ್ತಿನೊಳ್ ಮಂಡಿಸಿ ಸೊಗಂಗೇಳ್ದು ಕಿರಿದಾನುಂ ಪೊಳ್ತುಪಚರಿಸುತ್ತಿರ್ದಂ ಉಪಚರಿಸುತ್ತಿರ್ದಂ.
ತೆಂಗಾಳಿಯು ಈ ರೀತಿಯಾಗಿ ವಿನಂತಿಯನ್ನು ಮಾಡಿಕೊಂಡಿದ್ದಂಥ ಸಂದರ್ಭದಲ್ಲಿ ವಸಂತ ಬಹಳ ಸಂತೋಷಪಟ್ಟಿದ್ದಾನೆ. ಆ ಸಂತೋಷದ ವಿಶೇಷವಾದಂಥ ಸಂಭ್ರಮದಲ್ಲಿ ಬಂದನೆ ಕಾಮರಾಯನು, ಬಂದನೆ, ಲೇಸು ಲೇಸು, ಒಳಿತು ಒಳಿತು, ನಾನು ಆತನನ್ನು ನಿರೀಕ್ಷಿಸಿಕೊಂಡೇ ಇದ್ದೇನೆ, ನಿಮ್ಮ ಒಡೆಯನಿಗೆ ಒಳಿತಾಗಲಿ ಒಳಿತಾಗಲಿ ಎಂದು ವರ್ಣನೆಯ ಎರಡು ಮಾತುಗಳಿಂದ ಆತನನ್ನು ಮನ್ನಿಸಿ ದೂತನಾಗಿ ಬಂದಂಥ ಆ ಗಾಳಿಗೆ ತನ್ನ ಅರಮನೆಯ ಯಾವುದೋ ವಿಶೇಷವಾದ ಭಾಗದಲ್ಲಿ ಪಡಿಬಿಡಾರಗಳನ್ನು ಒದಗಿಸಿಕೊಡುತ್ತಾ ಇರುವಂಥ ಸಂದರ್ಭದಲ್ಲಿಯೇ ಇದಿರಿನ ಮಹಾದ್ವಾರದ ಸಮೀಪದಿಂದ ಸ್ವಾಗತದ ಶಬ್ದಗಳು ಕೇಳಿದು, ಸ್ವಾಗತದ ಧ್ವನಿಗಳು ಕೇಳಿದು, ಇದೋ ಇದೋ ಬರುತ್ತಿದ್ದಾನೆ ಬರುತ್ತಿದ್ದಾನೆ ಎಂಬಂಥ ಮಾತು. ಆ ಮಾತನ್ನು ಕೇಳಿದಾಗ ಕಾಮರಾಯನ ಆಗಮನ ಆಗ್ತಾ ಇದೆ ಆಗ್ತಾ ಇದೆ ಎಂಬುದನ್ನು ತಿಳಿದಂಥ ವಸಂತ ಆ ಕಡೆಗೆ ನಡೀತಾನೆ. ವಿಶೇಷವಾದಂಥ ಸಂಭ್ರಮ ಉಂಟಾಗ್ತದೆ. ಆ ಸಂಭ್ರಮದಲ್ಲಿ ಲತಾವನಿತೆಯರು, ಸಸಂಭ್ರಮ ಲತಾವನಿತೆಯರು, ವಿಶೇಷವಾದಂಥ ಸಂಭ್ರಮಗಳನ್ನುಳ್ಳ ಲತೆಯೆಂಬ ಸ್ತ್ರೀಯರು ಪುಷ್ಪಾಂಜಲಿಯನ್ನು ಎರಚುತ್ತಾ ಇದ್ದಾರಂತೆ. ದೊಡ್ಡ ದೊಡ್ಡ ಪಕ್ಷಿಗಳ ವಿಶೇಷವಾದಂಥ ಧ್ವನಿ, ಆನಂದ ಭೇರಿ, ಹೊಸಗೆ ಬರೆ ಆನಂದ ಭೇರಿ, ಆ ಭೇರಿ ಎತ್ತಲು ಧ್ವನಿ ಮಾಡ್ತಾ ಇದ್ದೆ ಅಂತೆ. ಆಮೇಲೆ ನಾಟ್ಯವೂ ಇದೆ. ಹೆಣ್ಣು ನವಿಲುಗಳ ಲಾಸ್ಯ ವಿಶೇಷವಾಗಿ ಅಲ್ಲಿ ಉಂಟಾಗಿದೆ. ವಿಶೇಷವಾದಂಥ ವಾದ್ಯ ನೃತ್ಯ ಇತ್ಯಾದಿಗಳ ಮಧ್ಯದಲ್ಲಿ ವಸಂತನು ಕಾಮನನ್ನು ಸ್ವಾಗತಿಸಲು ತನ್ನ ಪರಿವಾರದ ಜೊತೆಗೆ ಬರ್ತಾ ಇದ್ದಾನಂತೆ. ತನ್ನ ಪರಿವಾರ ಯಾವುದು? ಗಿಳಿಗಳು, ಮರಿಕೋಗಿಲೆಗಳು ಮೊದಲಾದುವೇ ವಸಂತನ ಪರಿವಾರಗಳು. ಆ ಪರಿವಾರ ಅದವರನ್ನು ಸೇರಿಸಿಕೊಂಡು, ಸೇವಕರನ್ನು ಸೇರಿಸಿಕೊಂಡು ಪಕ್ಕನೆ ಎದ್ದು ಎದುರು ಬಂದು ವಿಶೇಷವಾದಂಥ ಬೆಡಗಿನಿಂದ ಬರ್ತಾ ಇರುವಂಥ ಆ ವೀರನನ್ನು, ಚೆನ್ನಪೊಂಗ ಎಂಬ ಶಬ್ದವನ್ನು ಇಲ್ಲಿ ಮುದ್ದಣ್ಣ ಬಳಸಿದ್ದಾನೆ. ಚೆನ್ನಪೊಂಗ ಅಂದರೆ ವೀರ ಎಂಬ ಅರ್ಥ. ಹಾಗೆ ಬರ್ತಾ ಇರುವಂಥ ವೀರನನ್ನು, ಮನ್ಮಥ ಅಸಾಮಾನ್ಯನಾದಂಥ ವೀರ, ಎಲ್ಲರನ್ನೂ ಸೋಲಿಸುವವನು ಎಂಬ ಕಾರಣದಿಂದ ಚೆನ್ನಪೊಂಗ, ಸ್ವತಃ ಸುಂದರನಾದಂಥವನು ಕೂಡ ಆಗಿದ್ದಾನೆ. ಆದ್ದರಿಂದ ಆ ವೀರನನ್ನು ಕೈಕೊಟ್ಟು ಕೂಡಿಕೊಂಡು ಬಂದು ಆ ಸಭಾಮಂದಿರದ ಪ್ರವೇಶವನ್ನು ಮಾಡಿಸಿ ಎಳೆಯ ಚಿಗುರಿನ ಒಳ್ಳೆಯ ಹಾಸಿಗೆಯಲ್ಲಿ ಆತನನ್ನು ಕುಳ್ಳಿರಿಸಿ ತಾನು ಬಳಿಯಲ್ಲಿ ಕುಳಿತು ಕ್ಷೇಮ ಸಮಾಚಾರವನ್ನು ಕೇಳಿ ಒಂದಿಷ್ಟು ಹೊತ್ತು ಆತನನ್ನು ಉಪಚರಿಸುತ್ತಾ ಇದ್ದ ಅಂತ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್ ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.